ಇವತ್ತು ನಾವು ಜಂಬದ ಕಪ್ಪೆಯ ಕಥೆಯನ್ನು ಕೇಳೋಣ. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಕಾಡಿತ್ತು. ಆ ಕಾಡಿನಲ್ಲಿ ಒಂದು ಸುಂದರವಾದ ಕೆರೆಯಿತ್ತು. ಆ ಕೆರೆಯಲ್ಲಿ ಅನೇಕ ಕಪ್ಪೆಗಳು ವಾಸಿಸುತ್ತಿದ್ದವು. ಅದರಲ್ಲಿ ಒಂದು ಕಪ್ಪೆ ತನ್ನ ಮೂರು ಮಕ್ಕಳೊಂದಿಗೆ ವಾಸಿಸುತ್ತಿತ್ತು. ಇವರೆಲ್ಲ ಕೆರೆಯಲ್ಲಿಯೇ ತಮಗೆ ಬೇಕಾದ ರೀತಿಯಲ್ಲಿ ಸಂತೋಷದಿಂದ ಬದುಕುತ್ತಿದ್ದರು. ಆ ಕಪ್ಪೆಯು ಚೆನ್ನಾಗಿ ತಿಂದು ತನ್ನ ದೇಹವನ್ನು ಬೆಳೆಸಿಕೊಂಡಿತು. ಅದು ಆ ಕೊಳದಲ್ಲಿನ ದೊಡ್ಡ ಕಪ್ಪೆಯಾಯಿತು. ಅದರ ಮಕ್ಕಳು ಆ ಕಪ್ಪೆಯನ್ನು ನೋಡಿ ಬಹಳ ಸಂತೋಷಪಟ್ಟರು. ಕಪ್ಪೆಯ ಮಕ್ಕಳು ಕಪ್ಪೆಯನ್ನು ನೋಡಿ ತನ್ನ ತಾಯಿಯು ವಿಶ್ವದ ಅತ್ಯಂತ ದೊಡ್ಡ ಮತ್ತು ಬಲಶಾಲಿ ಎಂದು ಭಾವಿಸಿದ್ದರು. ಕಪ್ಪೆ ಕೂಡ ತನ್ನ ಮಕ್ಕಳಿಗೆ ತನ್ನ ಬಗ್ಗೆ ಸುಳ್ಳು ಕತೆಗಳನ್ನು ಹೇಳಿ ಅವರ ಮುಂದೆ ಶಕ್ತಿಶಾಲಿ ಎಂದು ಬಿಂಬಿಸುತ್ತಿತ್ತು. ಆ ಕಪ್ಪೆಗೆ ತನ್ನ ದೇಹದ ಬಗ್ಗೆ ಬಹಳ ಹೆಮ್ಮೆಯಿತ್ತು. ಹೀಗೆ ದಿನ ಕಳೆದವು. ಒಂದು ದಿನ ಕಪ್ಪೆಯ ಮಕ್ಕಳು ಆಟವಾಡುತ್ತಾ ಕೊಳದಿಂದ ಹೊರಗೆ ಹೋದರು. ಕಪ್ಪೆಯ ಮರಿಗಳು ಹತ್ತಿರದ ಹಳ್ಳಿಯನ್ನು ತಲುಪಿದರು. ಅಲ್ಲಿ ಅವರು ಒಂದು ಹಸುವನ್ನು ನೋಡಿದರು ಮತ್ತು ಅದನ್ನು ನೋಡಿ ತಕ್ಷಣ ಅವರ ಕಣ್ಣುಗಳು ಅರಳಿದವು. ಅವರು ಅಷ್ಟು ದೊಡ್ಡ ಪ್ರಾಣಿಯನ್ನು ನೋಡಿರಲಿಲ್ಲ. ಹಸುವನ್ನು ನೋಡಿದ ಅವರು ಭಯಗೊಂಡರು ಮತ್ತು ತುಂಬಾ ಆಶ್ಚರ್ಯಚಕಿತರಾದರು. ಕಪ್ಪೆಯ ಮರಿಗಳು ಹಸುವನ್ನು ನೋಡುತ್ತಲೇ ಇದ್ದರು. ಹಸುವು ಸಂತೋಷದಿಂದ ಹುಲ್ಲು ಮೇಯುತ್ತಿತ್ತು. ಹುಲ್ಲು ತಿನ್ನುವಾಗ ಹಸುವು ಕಪ್ಪೆ ಮರಿಗಳನ್ನು ನೋಡಿತು. ಮೂರೂ ಕಪ್ಪೆ ಮರಿಗಳು ಭಯದಿಂದ ಓಡಿ ಹೋಗಿ ಕೆರೆಯಲ್ಲಿರುವ ತನ್ನ ತಾಯಿಯ ಬಳಿಗೆ ಬಂದರು. ತಾಯಿಯು ಮಕ್ಕಳ ಬಳಿಯಲ್ಲಿ ಕೇಳಿತು,
ಏಕೆ ಮರಿಗಳೇ ಇಷ್ಟು ಭಯಪಟ್ಟುಕೊಂಡಿರುವಿರಿ?
ಅದಕ್ಕೆ ಕಪ್ಪೆ ಮರಿಗಳು ಹೇಳಿದರು,
ನಾವು ಇವತ್ತು ಒಂದು ದೊಡ್ಡ ಪ್ರಾಣಿಯನ್ನು ನೋಡಿದೆವು. ಅದನ್ನು ನೋಡಿ ಭಯದಿಂದ ಓಡಿ ಹೋದೆವು. ಅದು ವಿಶ್ವದ ಅತೀ ದೊಡ್ಡ ಮತ್ತು ಶಕ್ತಿಯುತ ಜೀವಿಯಾಗಿರಬೇಕು.
ಎಂದು ಹೇಳಿದರು. ಇದನ್ನು ಕೇಳಿ ಕಪ್ಪೆಯ ಅಹಂಕಾರಕ್ಕೆ ಘಾಸಿಯಾಯಿತು. ಅದು ಆಳವಾದ ಉಸಿರನ್ನು ತೆಗೆದುಕೊಂಡು ತನ್ನನ್ನೇ ತಾನು ಉಬ್ಬಿಸಿಕೊಂಡು ಹೇಳಿತು.
ಅದು ನನಗಿಂತ ದೊಡ್ಡ ಜೀವಿಯೇ?
ಎಂದಿತು. ಅದಕ್ಕೆ ಕಪ್ಪೆಯ ಮರಿಗಳು
ಹೌದು, ಅದು ನಿಮಗಿಂತ ದೊಡ್ಡ ಜೀವಿ.
ಎಂದು ಹೇಳಿದರು. ಕಪ್ಪೆಗೆ ಕೋಪ ಬಂತು. ಅದು ಇನ್ನೊಮ್ಮೆ ಆಳವಾದ ಉಸಿರನ್ನು ತೆಗೆದುಕೊಂಡು ತನ್ನನ್ನು ತಾನೇ ಉಬ್ಬಿಸಿಕೊಂಡಿತು.
ಆ ಜೀವಿ ಇಷ್ಟು ದೊಡ್ಡದಾಗಿತ್ತೆ?
ಎಂದು ಕೇಳಿತು. ಅದಕ್ಕೆ ಕಪ್ಪೆ ಮರಿಗಳು
ನೀವು ಅದರ ಮುಂದೆ ಏನೂ ಇಲ್ಲ. ನಿಮಗಿಂತ ಎಷ್ಟೋ ಪಟ್ಟು ದೊಡ್ಡದಾಗಿತ್ತು.
ಎಂದು ಹೇಳಿದರು. ಇದನ್ನು ಕೇಳಿಸಿಕೊಂಡ ಕಪ್ಪೆ ತನ್ನನ್ನು ತಾನೇ ಊದಿಸಿಕೊಳ್ಳುತ್ತಲೇ ಇತ್ತು. ಉಸಿರನ್ನು ಒಳಗೆಳೆದುಕೊಳ್ಳುತ್ತಾ ಬಲೂನಿನಂತೆ ಊದಿಕೊಳ್ಳುತ್ತಲೇ ಇತ್ತು. ಆಗ ಅದರ ದೇಹವು ಸಂಪೂರ್ಣವಾಗಿ ಊದಿಕೊಂಡಿತು. ಆದರೆ ಅದರಿಂದ ತನ್ನ ಪ್ರಾಣವನ್ನೇ ಕಳೆದುಕೊಂಡಿತು. ಈ ಕಥೆಯಿಂದ ತಿಳಿದು ಬರುವುದೇನೆಂದರೆ, ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡುವುದು ಒಳ್ಳೆಯದೇ. ಆದರೆ ಅಗತ್ಯಕ್ಕಿಂತ ಹೆಚ್ಚಾಗಿ ಹೆಮ್ಮೆ ಪಡುವುದರಿಂದ ತನಗೆ ಹಾನಿಯಾಗುತ್ತದೆ ಎಂದು ನಾವು ತಿಳಿಯಬೇಕು. ಧನ್ಯವಾದಗಳು.